ಎಲ್ಲರಿಗೂ ನಮಸ್ಕಾರ, ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮತ್ತೊಂದು ಹೊಸ ವಿಷಯದೊಂದಿಗೆ ಮಾನಸಿಕ ಸಾಮರ್ಥ್ಯದ ಕ್ವಶನ್ಸ್ಗಳನ್ನು, ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ತಾ ಇದ್ದೀವಿ. ಯಾವುದು ವಿಷಯ ಅಂತಂದರೆ NUMBERS, ಸಂಖ್ಯೆಗಳು. ಸಂಖ್ಯೆಗಳ ಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ತರಹದ ಪ್ರಾಬ್ಲಮ್ಸ್ ಬರ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋ ಈ ವಿಡಿಯೋದಲ್ಲಿ ನೋಡೋಣ. ಕ್ವಶನ್ ನಂಬರ್ ಒನ್ ಏನಿದೆ ಅಂದರೆ ನಂಬರ್ಸ್ಗೆ ರಿಲೇಟೆಡ್ ಇರುವಂಥದ್ದು, ಸಂಬಂಧಪಟ್ಟಿರುವಂಥದ್ದು. What least number should be added to thousand fifty six so that the sum completely divisible by twenty three ಅಂಥೇಳಿ. ಅಂದರೆ ಸಾವಿರದ ಐವತ್ತಾರು ಎನ್ನುವ ಸಂಖ್ಯೆಗೆ ಯಾವ ಅತಿ ಚಿಕ್ಕ ಸಂಖ್ಯೆಯನ್ನು ಕೂಡಿಸಿದರೆ ಆ ಮೊತ್ತವು ಇಪ್ಪತ್ತ್ಮೂರರಿಂದ ಪೂರ್ಣವಾಗಿ ಭಾಗ ಹೋಗುತ್ತದೆ. ಅಂದರೆ completely divisible by twenty three ಆಗಬೇಕು. ತೌಸಂಡ್ ಫಿಫ್ಟಿ ಸಿಕ್ಸ್ ನಂಬರ್ಸ್ಗೆ ಒಂದು ಸಂಖ್ಯೆಯನ್ನು, ಅತಿ ಚಿಕ್ಕ ಒಂದು ಸಂಖ್ಯೆಯನ್ನು ಆ್ಯಡ್ ಮಾಡಿದರೆ ಆ ಬಂದಿರುವಂಥ ಹೊಸದಾಗಿ ಬಂದಿರುವಂಥ ಮೊತ್ತ ಇಪ್ಪತ್ತ್ಮೂರರಿಂದ ಪೂರ್ಣವಾಗಿ ಭಾಗ ಹೋಗಬೇಕು. ಹಾಗಾದರೆ ಕೊಟ್ಟಿರೋ ಸಂಖ್ಯೆಯನ್ನು ತಗೊಳ್ಳೋಣ, ಯಾವುದರಿಂದ ಭಾಗ ಮಾಡಬೇಕಂತ ಕೊಟ್ಟಿದ್ದಾರೆ ಟ್ವೆಂಟಿ ತ್ರೀ, ಅದನ್ನು ತಗೊಳ್ಳೋಣ. ಹಾಗಾದರೆ ಮೊದಲು ಏನು ಮಾಡೋಣ, thousand fifty six divided by twenty three, ಸಾವಿರದ ಐವತ್ತಾರನ್ನ ಇಪ್ಪತ್ತ್ಮೂರರಿಂದ ಭಾಗಿಸ್ರಿ. ಫಸ್ಟಿಗೆ ಟ್ವೆಂಟಿ ತ್ರೀ ಫಾರ್ಟಿ ಫೈವ್ ಝ ಇಪ್ಪತ್ತ್ಮೂರು ನಲವತ್ತೈದು ಎಷ್ಟಾಗುತ್ತಂದರೆ ತೌಸಂಡ್ ತರ್ಟಿ ಫೈವ್ ಆಗ್ತೈತಿ. ನೀವು ಲೆಕ್ಕ ಮಾಡಿ ನೋಡ್ರಿ, ತೌಸಂಡ್ ತರ್ಟಿ ಫೈವ್ ಆಗ್ತೈತಿ. ಇದ್ರೊಳಗೆ ಇದನ್ನ ಮೈನಸ್ ಮಾಡಿದರೆ six minus five one, five minus three two, zero minus zero, ಇದು zero, one minus one zero. ಹಾಗಾದ್ರೆ ಉಳಿಯೋದೆಷ್ಟು? Twenty one. Twenty one ಏನು ರಿಮೈಂಡರ್, ಶೇಷ ಉಳೀತು. ಟ್ವೆಂಟಿ ಒನ್ ಅವರು ಕೇಳಿದೇನು, ಸಾವಿರದ ಐವತ್ತಾರು ನಂಬರಿಗೆ ಅತಿ ಯಾವ ಚಿಕ್ಕದಾಗಿರುವಂಥ ಯಾವ ಸಂಖ್ಯೆಯನ್ನು ಆ್ಯಡ್ ಮಾಡಿದರೆ ಪೂರ್ಣವಾಗಿ ಇಪ್ಪತ್ತ್ಮೂರಿಂದ ಭಾಗ ಹೋಗುತ್ತಂತ ಕೊಟ್ಟಿದ್ದಾರೆ. ಈ ಬಂದಿರೋ ರಿಮೈಂಡರ್ ಟ್ವೆಂಟಿ ಒನ್ ಇದೆ ಅಂದರೆ twenty one is less than twenty three, ಇಪ್ಪತ್ತ್ಮೂರಕ್ಕಿಂತ ಸಣ್ಣದೈತಿ. ಆ ಸಂಖ್ಯೆ ಭಾಗ ಮಾಡ್ಬೇಕಂದ್ರೆ ಇಪ್ಪತ್ತ್ಮೂರಕ್ಕಿಂತ ದೊಡ್ಡದಾಗಬೇಕು ಅಥವಾ ಇಪ್ಪತ್ತ್ಮೂರಿಂದ ಭಾಗ ಒಂದು ಹೋಗುವಂಥದ್ದು. ಅಂದರೆ ಒಂದು ಇಪ್ಪತ್ತ ಇಪ್ಪತ್ತ್ಮೂರು ಇರಬೇಕು, ಇಲ್ಲ ನಲವತ್ತಾರು ಇರಬೇಕು, ಹೌದಾ? ಅಂದರೆ ಸಂಖ್ಯೆ ಇಪ್ಪತ್ತ್ಮೂರರೇ ಆಗಿರಬೇಕು or multiples of twenty three ಆಗಿರಬೇಕು. ಅತಿ ಸಣ್ಣದು ಕೇಳ್ಯಾರ ಅವರು, ಅತಿ ಸಣ್ಣ ಸಂಖ್ಯೆ ಅಂತ ಕೇಳ್ಯಾರ. ಹಾಗಾದ್ರೆ ಟ್ವೆಂಟಿ ಒನ್ನಿಗೆ ಎಷ್ಟು ಆ್ಯಡ್ ಮಾಡಿದ್ರ ಇಪ್ಪತ್ತ್ಮೂರಿಂದ ಭಾಗ ಹೋಗುತ್ತೆ ನೋಡ್ರಿ. ಟ್ವೆಂಟಿ ಒನ್ ಪ್ಲಸ್ ಟೂ ಮಾಡಿದ್ರೆ ಟ್ವೆಂಟಿ ತ್ರೀ ಆಗ್ತೈತಿ. The twenty three number is completely divisible by twenty three, twenty three one ಸ ಟ್ವೆಂಟಿ ತ್ರೀ. ಹಾಗಾದ್ರೆ ನಾವು ಎಷ್ಟು ಆ್ಯಡ್ ಮಾಡಬೇಕಾಗಿತ್ತು? ಟ್ವೆಂಟಿ ಒನ್ನಿಗೆ ಎರಡು ಆ್ಯಡ್ ಮಾಡಿದ್ರೆ ಟ್ವೆಂಟಿ ತ್ರೀ ಆಗ್ತೈತಿ. So twenty three is complete divisible by twenty three itself. ಹಾಗಾದ್ರೆ ಆನ್ಸರ್ ಏನಾಯಿತು? Hence two should be added to thousand fifty six. ಸಾವಿರದ ಐವತ್ತಾರಕ್ಕೆ ಎರಡು ಆ್ಯಡ್ ಮಾಡಿದ್ರೆ ಸಾವಿರದ ಐವತ್ತೆಂಟು ಆಗ್ತೈತಿ. ತೌಸಂಡ್ ಫಿಫ್ಟಿ ಏಯ್ಟ್ ಬರ್ತೈತಲ್ಲ ಆ ನಂಬರು, ಆ number exactly divisible by twenty three ಆಗಿರ್ತದೆ. Okay, so answer for this problem is two. Next question ನೋಡೋಣ. ನೆಕ್ಸ್ಟ್ ಕ್ವಶನ್ NUMBERS ಒಳಗಡೆ ಇದು ಸ್ಪೆಷಲಿ ಎವರೇಜ್ಗೆ ಸಂಬಂಧಪಟ್ಟಂಥದ್ದು, ಸರಾಸರಿಗೆ ಸಂಬಂಧಪಟ್ಟಂಥದ್ದು. ನೋಡ್ರಿ, if the average of five numbers is ten, ಐದು ಸಂಖ್ಯೆಗಳ ಸರಾಸರಿ ಹತ್ತೈತಿ, and the sum of three numbers is sixteen, then what is the average of other two numbers? ಐದು ಸಂಖ್ಯೆಗಳ ಸರಾಸರಿ ಹತ್ತೈತಿ, ಆದ್ರೆ ಆ ಐದು ಸಂಖ್ಯೆಗಳೊಳಗೆ ಮೂರು ಸಂಖ್ಯೆಗಳ ಮೊತ್ತ ಕೊಟ್ಟಾರ ಹದಿನಾರು ಐತಿ. ಆ ಮೂರು ಸಂಖ್ಯೆಗಳ ಮೊತ್ತ ಹದಿನಾರು ಇದ್ದಾಗ ಇನ್ನುಳಿದ ಎರಡು ಸಂಖ್ಯೆಗಳ ಸರಾಸರಿ ಎಷ್ಟಾಗ್ತೈತೆ ಅಂತ ಕೇಳ್ತಾರೆ. ಅದನ್ನು ನಾವು ಫೈಂಡ್ ಔಟ್ ಮಾಡಬೇಕು. ಮೊದಲು ಯಾವ ಸಂಖ್ಯೆಗಳು, ಐದು ಸಂಖ್ಯೆಗಳಂತ ಕೊಟ್ಟಾರ, ಯಾವ ಅಂತ ಕೊಟ್ಟಿಲ್ಲ. ಹಾಗಾಗಿ ನಾ ಏನು ಮಾಡ್ತೀನಿ, ಅವನ್ನ let numbers be A B C D E ಅಂತ ಹೆಸರು ಕೊಟ್ಟಿನಿ ಅವಕ್ಕೆ, ಹೌದಾ? A B C D E. ಅವ್ರು ಕೊಟ್ಟಿದ್ದೇನು average of five numbers is ten ಅಂತ ಕೊಟ್ಟಾರ. ಎವರೇಜ್ ಕಂಡುಹಿಡಿಯೋದು ಹೆಂಗ್ರಿ? ಎಲ್ಲ ನಂಬರ್ಸ್ಗಳನ್ನ ಕೂಡಿಸಿ ಅವು ನಂಬರ್ಗಳು ಎಷ್ಟು ಅದಾವ ಅದರಿಂದ ಡಿವೈಡ್ ಮಾಡೋದು. A B C D E ಎಲ್ಲಾನು ಕೂಡಿಸಿದೆ ಮೇಲ್ಗಡೆ ಟೋಟಲ್ ಐದು ನಂಬರ್ ಅದಾವ, ಡಿವೈಡೆಡ್ ಬೈ ಫೈವ್ ಮಾಡಿದ್ರೆ ಎವರೇಜ್ ಆಫ್ ಫೈವ್ ನಂಬರ್ ಸಿಗ್ತೈತಿ. So answer average equal to A plus B plus C plus D plus E divided by five equal to ten ಅಂತ ಅವರೇ ಕೊಟ್ಟಿದ್ದು. ಇದ್ರ ಜೊತೆ ಕೊಟ್ಟಿದ್ದೇನು, the sum of three numbers A B C D E ಒಳಗೆ ಐದು ನಂಬರ್ದೊಳಗೆ ಯಾವ್ದಾದ್ರು ಮೂರು ನಂಬರ್ ಇದ ಅಂತಿಲ್ಲ, ಯಾವ್ದಾದ್ರು ಮೂರು ನಂಬರ್. ಅದಕ್ಕಾಗಿ ನಾನು ಫಸ್ಟ್ ತ್ರೀ ನಂಬರ್ಸ್ ತೊಗೊಂಡಿನಿ. Sum of A B C is A plus B plus C, ಅವರೇ ಕೊಟ್ಟಿದ್ದು ಸಿಕ್ಸ್ಟೀನ್, ಹೌದಾ? ಹಾಗಾದ್ರೆ ಮೇಲಿನ ಇಕ್ವೇಶನ್ ಒಳಗೆ A plus B plus C ಐತಲ್ಲ, ಇಲ್ಲಿ ಈ ಮೂರು A plus B plus C ಬರೆಯೋ ಬದಲಿಗೆ ಸಿಕ್ಸ್ಟೀನ್ ಬರೀಬೋದಾ? ಹಾಗಾದ್ರೆ ಅದೇ ಇಕ್ವೇಶನ್ ವಾಪಸ್ ಬರೀತೀನಿ. ಈ ಮೂರನ್ನು A plus B plus C ಬರೆಯೋ ಬದಲಿಗೆ sixteen plus D plus E divided by five equal to average is ten. ನಮಗೆ ಡಿ ಮತ್ತು ಇದ್ರದ್ದು ಎವರೇಜ್ ಬೇಕು. ಹಾಗಾದ್ರೆ ಡಿ ಪ್ಲಸ್ ಇದು ವ್ಯಾಲ್ಯೂ ಕಂಡು ಹಿಡ್ಕೋಬೇಕು ಮೊದಲ. ಈ ಫೈವ್ ಆ ಕಡೆ ಹೋಗ್ತೈತಿ, ಫೈವ್ ಟೆನ್ಸ್ ಫಿಫ್ಟಿ. ಹಾಗಾದ್ರೆ sixteen plus D plus E is equal to fifty ಆಯಿತು. ನಮ್ಗೆ ಡಿ ಪ್ಲಸ್ ಇ ವ್ಯಾಲ್ಯೂ ಬೇಕು. ಡಿ ಪ್ಲಸ್ ಇ ವ್ಯಾಲ್ಯೂ ಬೇಕು ಅಂತಂದ್ರೆ ಸಿಕ್ಸ್ಟೀನ್ ಆ ಕಡೆ ತೊಗೊಂಡೋಗ್ರಿ. D plus E equal to fifty minus sixteen, the answer is thirty four. ಇದೇನು thirty four? Thirty four is a sum of another two numbers, sum of another two numbers. ಅದಕ್ಕಾಗಿ ಇದನ್ನ ಡಿ ಪ್ಲಸ್ ಇ ತೊಗೊಂಡಿದ್ವಿ. ನಮಗೆ ಬೇಕಾಗಿದ್ದು ಎವರೇಜ್ ಆಫ್ ಟೂ ನಂಬರ್ಸ್ ಬೇಕಾ? ಎವರೇಜ್ ಆಫ್ ಟೂ ನಂಬರ್ಸ್ ಅಂದ್ರೆ ಆಲ್ರೆಡಿ ಅದ್ರ ಸಮ್ ಐತಿ, ನಂಬರ್ ಎರಡು ಅದಾವ, ಡಿವೈಡೆಡ್ ಬೈ ಟೂ ಮಾಡಬೇಕು. Sum thirty four divided by number of elements two ಅದಾವ. So average of D and E is thirty four by two equal to seventeen. This seventeen is the average of remaining two numbers. So question number two ಮುಗೀತು. ನೆಕ್ಸ್ಟ್ ಮುಂದಿನ question number three. A number divided by four naught six leaves a remainder one hundred and fifteen. What will be the remainder when it will be divided by twenty-nine? ಏನು ಕ್ವಶನ್ ಅರ್ಥ?
A number divided by four naught six leaves a remainder one one five ಅಂದರೆ ಒಂದು ಸಂಖ್ಯೆ ಇದೆ, ಆ ಸಂಖ್ಯೆಯನ್ನು ನಾಲ್ಕುನೂರ ಆರರಿಂದ ಭಾಗಿಸಿದ್ರೆ ಶೇಷ remainder one hundred and fifteen ಬರುತ್ತೆ. ಅದೇ ಸಂಖ್ಯೆಯನ್ನು ಟ್ವೆಂಟಿ ನೈನಿಂದ ಡಿವೈಡ್ ಮಾಡಿದ್ರೆ what will be the remainder when it is divided by twenty nine? ಯಾವ ಸಂಖ್ಯೆ ಅಂತ ಗೊತ್ತಿಲ್ಲ ನಮಗೆ, ಬಟ್ ಅದೇ ಸಂಖ್ಯೆಯನ್ನು ಟ್ವೆಂಟಿ ನೈನಿಂದ ಡಿವೈಡ್ ಮಾಡಿದ್ರೆ ರಿಮೈಂಡರ್ ಎಷ್ಟು ಬರ್ತೈತೆ ಅಂತ ಫೈಂಡ್ ಔಟ್ ಮಾಡಬೇಕು. This is the question. ಹೌದಾ? ನಮಗೆ ಆ ನಂಬರ್ ಯಾವುದಂತ ಗೊತ್ತಿಲ್ಲ. Let the number be capital M. ಆ ನಂಬರನ್ನು ನಾನು ಏನು ಮಾಡಿದ್ದೀನಿ, ಕ್ಯಾಪಿಟಲ್ ಎಮ್ ಅಂತ ತೊಗೊಂಡಿದ್ದೀನಿ. That the number be capital M. ಕೊಟ್ಟಿರೋದೇನು, ಆ ನಂಬರನ್ನು ಫೋರ್ not ಸಿಕ್ಸಿಂದ ಡಿವೈಡ್ ಮಾಡಿದ್ರೆ ರಿಮೈಂಡರ್ ಒನ್ ಒನ್ ಫೈವ್ ಬರ್ತೈತಿ. ಹೌದಾ? ಫೋರ್ not ಸಿಕ್ಸಿಂದ ಎಮ್ ಅನ್ನು ಡಿವೈಡ್ ಮಾಡಬೇಕಾದ್ರೆ ಒಂದು ಯಾವುದೋ ಒಂದು ಸಂಖ್ಯೆ multiply four naught six into x ಮಾಡಿದ್ದೀನಿ ಅನ್ಕೊಳ್ರಿ. Four naught six into x ಮಾಡಿದ್ರೆ ಆನ್ಸರ್ ಏನು, ಒಂದು ವ್ಯಾಲ್ಯೂ ಬಂದಿರ್ತೈತಲ್ಲ, ಅದು ಯಾವ ಫಾರ್ಮ್ದಾಗ ಇರ್ತೈತಿ, four naught six into x ಇರ್ತೈತಿ. Capital M minus that value ಮಾಡಿದ್ರೆ ಅವರೇ ಕೊಟ್ಟಿರೋ ಪ್ರಕಾರ ರಿಮೈಂಡರ್ ಶೇಷ ನೂರ ಹದಿನೈದು ಬರ್ತೈತಿ. ಆ ನಂಬರ್ಗೆ ಎಕ್ಸ್ದ ವ್ಯಾಲ್ಯೂ ಎಷ್ಟೈತೆ ನಮ್ಗೆ ತಲೆ ಕೆಡ್ಸ್ಕೊಳ್ಳೋದು ಬೇಡ, ಎಮ್ದು ವ್ಯಾಲ್ಯೂ ಎಷ್ಟೈತೆ ಅಂತ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಒಟ್ಟು ಫೋರ್ not ಸಿಕ್ಸಿಂದ ಎಮ್ ಅನ್ನು ಭಾಗಾಕಾರ ಮಾಡಿದ್ರೆ ನೂರ ಹದಿನೈದು ರಿಮೈಂಡರ್ ಬರ್ತೈತಿ. ಹೌದಾ? ಬಟ್ ನಾವು ಫೈಂಡ್ ಔಟ್ ಮಾಡಬೇಕಾಗಿರೋದೇನು, ಆ ನಂಬರ್ನ ಟ್ವೆಂಟಿ ನೈನಿಂದ ಡಿವೈಡ್ ಮಾಡಿದ್ರೆ ರಿಮೈಂಡರ್ ಎಷ್ಟು ಬರ್ತೈತಿ. ಭಾಳ ಸಿಂಪಲ್. ಎಕ್ಸ್ ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ, ಎಮ್ ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ನಮಗೆ ಗೊತ್ತಿರೋ ನಂಬರ್ ಎರಡು, four naught six divider one one five remainder. ಅವೆರಡೇ number ತೊಗೊಳ್ಳೋದು. ಅವೆರಡು ನಂಬರನ್ನು ಟ್ವೆಂಟಿ ನೈನಿಂದ ಡಿವೈಡ್ ಮಾಡಿ ನೋಡೋದು. Four naught six divided by twenty nine ಮಾಡಿರಿ, ಆನ್ಸರ್ ಫೋರ್ಟೀನ್ ಬರ್ತೈತಿ. ಅಂದ್ರೆ four naught six is divisible by twenty nine. ಹಾಗಾದ್ರೆ ಒಂದು ಆಪ್ಷನ್ ಮುಗೀತು, ಒಂದೇದು ಈಸಿ ಆಯ್ತು question. Four naught six divided by twenty nine ಮಾಡಿದ್ವಿ, ಮುಗೀತು. ನೆಕ್ಸ್ಟ್ ಈಗ ಉಳಿದಿರೋದು ರಿಮೈಂಡರ್ ಐತಲ್ಲ, ಯಾಕೆ ನಾನು ಇದು ಈಸಿ ಆಯ್ತಂದ್ರೆ ಆ ನಂಬರ್ ಫೋರ್ not ಸಿಕ್ಸಿಂದ ಡಿವೈಡ್ ಆಗ್ತೈತಿ, ಆಮೇಲೆ ಫೋರ್ not six twenty ನೈನಿಂದ divide ಆಗ್ತೈತಿ ಅಂದ್ರೆ ಈ four naught six into x ಇರ್ತೈತಲ್ಲ, ಆ ನಂಬರು ಕೂಡ ಟ್ವೆಂಟಿ ನೈನಿಂದ ಡಿವೈಡ್ ಆಗ್ತಿರ್ತೈತಿ. ಸೊ ಅದಕ್ಕಾಗಿ ಇದ್ರ ಬಗ್ಗೆ ಚಿಂತೆ ಇಲ್ಲ. ಈಗ ರಿಮೈಂಡರ್ಸ್ ಚೆಕ್ ಮಾಡೋಣ. One hundred and fifteen divided by twenty nine ಮಾಡಿರಿ. Twenty nine three ಝ eighty seven, reminder ಎಷ್ಟು ಉಳಿತೈತ್ರಿ? ಟ್ವೆಂಟಿ ಏಯ್ಟ್ ಉಳಿತೈತಿ. That twenty eight is the remainder. ಹಾಗಾದ್ರೆ ಆ ಬಂದಿರೋ ಸಂಖ್ಯೆಯನ್ನು ನಾವು ಇಪ್ಪತ್ತೊಂಬತ್ತರಿಂದ ಡಿವೈಡ್ ಮಾಡಿದ್ರೆ ಉಳಿಯೋ ರಿಮೈಂಡರ್ ಎಷ್ಟು ಅಂದ್ರೆ ಟ್ವೆಂಟಿ ಏಯ್ಟ್. ಆ ನಂಬರ್ ಯಾವುದು ಅನ್ನೋದನ್ನು ಗುರುತು ಹಿಡಿಲಾರ್ದಾನೆ ನಾವು ಆ ನಂಬರ್ನ ಟ್ವೆಂಟಿ ನೈನಿಂದ ಡಿವೈಡ್ ಮಾಡಿದ್ರೆ ಎಷ್ಟು ರಿಮೈಂಡರ್ ಬರ್ತೈತೆ ಅನ್ನೋದು ಫೈಂಡ್ ಔಟ್ ಮಾಡ್ಬೋದು. ಈ ಮೆಥಡ್ ಯೂಸ್ ಮಾಡಿ, it is a very easy to find out the remainder by the two numbers. But ಏನಾಗಿರ್ಬೇಕು, ಆ ಒಂದೇ ಡಿವೈಡ್ ಇರ್ತದಲ್ಲ ಫಸ್ಟ್ ನಂಬರ್ ಎರಡನೇ ನಂಬರಿಂದ ಡಿವೈಡ್ ಆಗ್ತಿರ್ಬೇಕು, ಅವಾಗ ಇದನ್ನು ಯೂಸ್ ಮಾಡ್ಬೋದು. Okay, this is answer for the question number one.
ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ಏನದ ನೋಡ್ರಿ, question number four. Consider the following series. ಒಂದು ಶ್ರೇಣಿ ಕೊಟ್ಟಾರ, three four six nine thirteen. Next dash ಕೊಟ್ಟಾರ ಅಂದ್ರೆ ಆ ಡ್ಯಾಶ್ ಇರೋ ಪ್ಲೇಸ್ ಒಳಗೆ ನೆಕ್ಸ್ಟ್ ಯಾವ ನಂಬರ್ ಬರ್ತೈತೆ ಅಂತ ಚೆಕ್ ಮಾಡೋದು. ಭಾಳ ಸಿಂಪಲ್ ಐತೆ ನೋಡ್ರಿ. ತ್ರೀ ಪ್ಲಸ್ ಫೋರ್, ಫೋರಿಂದ ಎರಡು ಜಂಪ್ ಆಗೈತಿ, ಸಿಕ್ಸಿಂದ ನೈನ್ ತ್ರೀ ಜಂಪ್ ಆಗೈತಿ, ನೈನಿಂದ thirteen ten eleven twelve thirteen four jump ಆಗೈತಿ. ಹಾಗಾದ್ರೆ ನೋಡ್ರಿ, ಜಸ್ಟ್ ಅದನ್ನ ಇಕ್ವೇಷನ್ಸ್ ಪ್ರಕಾರ ಬರೆದ್ರೆ ತ್ರೀ ಪ್ಲಸ್ ಒನ್ ಫೋರ್, ಒಂದನೇ ನಂಬರ್ಗೆ ಎರಡನೇ ನಂಬರ್ಗೆ ಒನ್ ಡಿಫ್ರೆನ್ಸ್ ಐತಿ. Next four plus two six, ಎರಡು ಆ್ಯಡ್ ಮಾಡ್ಯಾರ. ಇಲ್ಲಿ ಸಿಕ್ಸ್ ಪ್ಲಸ್ ತ್ರೀ ಮಾಡ್ಯಾರ, ನೈನ್ ಬಂತು. ನೈನ್ ಪ್ಲಸ್ ಫೋರ್ ಮಾಡ್ಯಾರ, ಇಲ್ಲಿ ತರ್ಟೀನ್ ಬಂದೈತಿ. ಹಾಗಾದ್ರೆ one two three four, next ನಂಬರ್ಗೆ ಎಷ್ಟು ಆ್ಯಡ್ ಮಾಡಬೇಕು? ಫೈವ್ ಆ್ಯಡ್ ಮಾಡಬೇಕಲ್ಲ. ಅದೇ ಈ ಒಂದು ಒಂದೇ ನಂಬರ್ಗೆ ಏನು ರೂಲ್ ಅಪ್ಲೈ ಮಾಡಿರಿ ಅದೇ ರೂಲ್ ಕಂಟಿನ್ಯೂ ಮಾಡಬೇಕು. ಒನ್ ನೆಕ್ಸ್ಟ್ ಟೂ ಅಂದರೆ ಒಂದೇ ನಂಬರ್ದಿಂದ ರೂಲ್ ಯೂಸ್ ಮಾಡ್ಕೊಂತ ಹೋದ್ರೆ ನಂಬರ್ ಎಡಿಷನ್ ಹೆಚ್ಚಾಗ್ತಾ ಹೋಗ್ತೈತಿ. One plus two plus three plus four, ಇಲ್ಲಿ ಬಂದಮೇಲೆ ಪ್ಲಸ್ ಫೈವ್ ಮಾಡಬೇಕಾ? ಹಾಗಾದ್ರೆ thirteen plus five answer is eighteen. ಹಾಗಾದ್ರೆ ಈ ಪ್ಲೇಸ್ ಒಳಗೆ ಬರಬೇಕಾಗಿರೋ ವ್ಯಾಲ್ಯೂ ಎಷ್ಟು number eighteen. This is answer for next question number four. Next ಇನ್ನೊಂದು ಕ್ವಶನ್ ಕ್ವಶನ್ ನಂಬರ್ ಫೈವ್ ನೋಡ್ರಿ. Find the median of twenty nine, twenty three, twenty five, twenty nine, thirty, twenty five, twenty eight. ಎಷ್ಟು ನಂಬರ್ ಕೊಟ್ಟಾರ ಇಲ್ಲೇ? ಏಳು ನಂಬರ್ ಕೊಟ್ಟಾರ. ಮೀಡಿಯನ್ ಕಂಡುಹಿಡೀರಿ ಅಂದ್ರೆ, ಮೀಡಿಯನ್ ಅಂದ್ರೆ ಏನು? ಮಧ್ಯಾಂಕ. ಆ ನಂಬರ್ಗಳನ್ನು ಮೊದಲು ಏರಿಕೆ ಕ್ರಮದೊಳಗೆ ಬರ್ಕೋಬೇಕು. ಮೊದಲು ಏನು ಮಾಡೋಣ? Numbers in ascending order. Ascending ಅಂದ್ರೆ ಏರಿಕೆ ಕ್ರಮ, ಡಿಸೆಂಡಿಂಗ್ ಅಂದ್ರೆ ಇಳಿಕೆ ಕ್ರಮ. ಅಸೆಂಡಿಂಗ್ ಆರ್ಡರ್ ಅಂದ್ರೆ ಏರಿಕೆ ಕ್ರಮದಾಗ ಬರ್ಕೊಳ್ಳು. ಅತಿ ಸಣ್ಣ ನಂಬರ್ ಯಾವ್ದಿದ್ರಿ? Twenty three. Next twenty five ಐತಿ, ಇಲ್ಲೊಂದು ಟ್ವೆಂಟಿ ಫೈವ್ ಐತಿ ಬರ್ಕೊಡ್ರಿ. Next twenty eight, next twenty nine, twenty nine ಎರಡು ಸಾರಿ ಐತಿ ಬರ್ಕೊಂಡಿವಿ. ನೆಕ್ಸ್ಟ್ ಲಾಸ್ಟ್ ಅತಿ ದೊಡ್ಡ ನಂಬರ್ ತರ್ಟಿ. ಫೈಂಡ್ ಔಟ್ ಮಾಡಬೇಕಾಗಿದ್ದು ಮಧ್ಯಾಂಕ median. First number of elements ಎಷ್ಟದಾವ ನೋಡ್ರಿ, one two three four five six seven. ಹಾಗಾದ್ರೆ capital N is equal to the number of elements N, capital N ಅಂತ ತಗೊಂಡಿನಿ, equal to seven. Median find out ಮಾಡಲಿಕ್ಕೆ ಒಂದು ಫಾರ್ಮುಲಾ ಐತಿ, ಸೂತ್ರ ಭಾಳ ಈಸಿ, ನೆನ್ಪಿಟ್ಕೊಳ್ರಿ. ಅಲ್ಲಿ ಇರುವ ನಂಬರ್ಗಳು ಎಷ್ಟು ಇರ್ತಾವೆ? ಸೆವೆನ್ ಇರ್ತಾವೆ. ಅದಕ್ಕೆ ಪ್ಲಸ್ ಒನ್ ಮಾಡ್ಕೋಬೇಕಂದ್ರೆ ಏಟ್. ಫಾರ್ಮುಲಾ ಪ್ರಕಾರ ಬರೆದ್ರೆ capital N plus one divided by two, capital N plus one divided by two. ಇದು ಭಾಳ important formula for finding median. ಅಂದ್ರೆ ಮಧ್ಯಾಂಕವನ್ನು ಫೈಂಡ್ ಔಟ್ ಮಾಡಲಿಕ್ಕೆ ಇರುವಂಥ ಸೂತ್ರ ಇದು. N plus one by two term. ಹಾಂ, ಹಾಗಾದ್ರೆ ಎನ್ ವ್ಯಾಲ್ಯೂ ಹಾಕ್ರಿ, seven plus one divided by two, ಇದು ಏಟ್ ಆಯಿತು. ಮೇಲ್ಗಡೆ ಏಟ್ ಬೈ ಟು ಅಂದ್ರೆ ಫೋರ್ ಆಯಿತು. ನಮಗೆ ಫೋರ್ತ್ ಟರ್ಮ್, ಇಲ್ಲಿ ಕೊಟ್ಟಿರೋ ಸಂಖ್ಯೆಗಳೊಳಗೆ ನಾಲ್ಕನೇ ಟರ್ಮ್ ಯಾವ್ದೈತಲ್ಲ ಅದು ಈ ಈ ನಂಬರ್ಗಳೊಳಗೆ ಮಧ್ಯಾಂಕ ಅಥವಾ ಮೀಡಿಯನ್ ಆಗಿರ್ತೈತಿ. Twenty three, twenty five, twenty five, twenty eight, ಇದು ನಾಲ್ಕನೇ ನಂಬರ್ ಬರ್ತೈತಿ. ಹಾಗಾದ್ರೆ twenty eight is called the median, ಇದು ಮಧ್ಯಾಂಕ ಆಗ್ತೈತಿ. ಹಾಗಾದ್ರೆ ಇಲ್ಲಿ ಕ್ವಶನ್ ನಂಬರ್ ಫೈವ್ ಮುಗೀತು. Answer twenty eight is the median.
Question number six, the sum of the squares of three numbers is one thirty eight. ಏನು ಕೊಟ್ಟಿದ್ದಾರೆ ಅಂದರೆ ಮೂರು ಸಂಖ್ಯೆಗಳ ವರ್ಗಗಳ ಮೊತ್ತ, the sum of squares of three numbers is one thirty eight, while the sum of their products taken two at a time is one thirty one. ಆ ಮೂರು ಸಂಖ್ಯೆಯೊಳಗೆ ಎರಡೆರಡು ಸಂಖ್ಯೆಗಳನ್ನು ಗುಣಾಕಾರ ಮಾಡಿ ಮತ್ತು ಕೂಡಿಸಿದ್ರ ನೋಡ್ರಿ, sum of their products taken two at a time, ಮೂರೊಳಗೆ ಎರಡೆರಡನ್ನ ಎಟ್ ಅ ಟೈಮ್ ತಗೊಂಡು ಮಲ್ಟಿಪ್ಲೈ ಮಾಡಿ ಕೂಡಿಸಿದ್ರೆ ಅಡಿಷನ್ ಒನ್ ತರ್ಟಿ ಒನ್ ಆಗುತ್ತೆ. Then find the sum, ಆ ಮೂರು ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಹೇಳಿ ಫೈಂಡ್ ಔಟ್ ಮಾಡಬೇಕು. ಆ ಮೂರು ಸಂಖ್ಯೆಗಳು ಯಾವಂತ ಗೊತ್ತಿಲ್ಲ ನನಗೆ. Let numbers be A comma B comma C, A B C. Then ಕೊಟ್ಟಿರೋದು sum of squares of three numbers A square plus B square plus C square is one thirty eight ಕೊಟ್ಟಿದ್ದು. ಆಮೇಲೆ sum of their product taken at two numbers at a time ಅಂದರೆ ಒಂದು ಟೈಮಿಗೆ ಎರಡು ನಂಬರ್ಸನ್ನು ತೊಗೊಂಡು ಮಲ್ಟಿಪ್ಲೈ ಮಾಡಿ ಮತ್ತು ಅವ್ನು ಕೂಡಿಸೋದು. A B, B C, C A ಮೂರ ಪಾಸಿಬಿಲಿಟಿ ಇದಾವ. ಸೊ ಮೂರು ಪ್ರಾಡಕ್ಟ್ ತೊಗೊಂಡು ಎಡಿಷನ್ ಮಾಡಿದ್ರೆ ಒನ್ ತರ್ಟಿ ಒನ್ ಬರುತ್ತಂತ ಅವರೇ ಕೊಟ್ಟಿರೋದು ಕೊಟ್ಟಿದ್ದಾರೆ. ನಮಗೆ A square B square C square ಮತ್ತು A B B C C A ಇಂಥ ಟರ್ಮ್ ಯಾವ ಫಾರ್ಮುಲಾದೊಳಗೆ ಇದಾವೆ ಹೇಳ್ರಿ? ಫಾರ್ಮುಲಾ ಯಾವ್ದ್ರೊಳಗೆ ಅದಾವ ಅಂತಂದ್ರೆ terms A plus B plus C bracket square form ಫಾರ್ಮುಲಾದೊಳಗೆ ಅವು ಟರ್ಮ್ಸ್ ಅದಾವ. A plus B plus C bracket square formula ಏನಿದೆ? A square plus B square plus C square plus two A B plus two B C plus two C ಅಂತ ಐತಿ. ಮೂರದ್ರೊಳಗು ಟೂ ಇರೋ ಕಾರಣಕ್ಕೆ ಟೂ ಹೊರಗಡೆ ತೆಗಿನು, A B plus B C plus C A ಆತ. ಹಾಗಾದ್ರೆ ನಮ್ಗೆ ಬೇಕಾಗಿರೋ ಇವೇ ಎರಡು term A square plus B square plus C square ಐತಿ, A B plus B C plus C A ಇದು ಐತಿ. ಅವೆರಡು ವ್ಯಾಲ್ಯೂ ಇರೋ ಹಾಕೋಣ. A square plus B square plus C square ಅಂದರೆ ಒನ್ ತರ್ಟಿ ಏಟ್ ಕೊಟ್ಟಿದ್ದು ಹಾಕಿದ್ವಿ. A B plus B C plus C A one thirty one ಅವನ್ನ ಹಾಕಿದ್ವಿ. ಈಗ ಸಿಂಪ್ಲಿಫೈ ಮಾಡಿರಿ, ಒನ್ ತರ್ಟಿ ಏಟ್ ಹಾಗೆ ಉಳೀತು. Two into two thirty one thirty one is two sixty two. So one thirty eight plus two sixty two ಮಾಡಿದ್ರೆ ಆನ್ಸರ್ ಫೋರ್ ಹಂಡ್ರೆಡ್ ಆಯಿತು. ಈ ಕಡೆ ಸೈಡ್ ಏನೈತಿ ಫಾರ್ಮುಲಾ ಪ್ರಕಾರ A plus B plus C bracket square ಐತಿ, ಈಕ್ವಲ್ ಟು ಫೋರ್ ಹಂಡ್ರೆಡ್ ಆಯಿತು. ನಮಗೆ ಬೇಕಾಗಿರೋದು A plus B plus C value ಬೇಕು, ಅಂದ್ರೆ ಮೂರು ಸಂಖ್ಯೆಗಳ ಮೊತ್ತ ಬೇಕಾಗೈತಿ. ಸ್ಕ್ವೇರ್ ಇದ್ದದ್ದನ್ನು ಆ ಕಡೆ ತೊಗೊಂಡು ಹೋದ್ರೆ ಸ್ಕ್ವೇರ್ ರೂಟ್ ಆಗ್ತೈತಿ. ಸ್ಕ್ವೇರ್ ರೂಟ್ ಅಂದ್ರೆ ವರ್ಗಮೂಲ. ನಾಲ್ಕುನೂರು ಇಪ್ಪತ್ತರ ವರ್ಗ ಅಂತ ಗೊತ್ತೈತಿ ನಮಗೆ. ವರ್ಗ ಅಂದ್ರೇನು? ಈ ಟ್ವೆಂಟಿ ಇಂಟು ಟ್ವೆಂಟಿ, ಇಪ್ಪತ್ತರದ ವರ್ಗ ನಾಲ್ಕುನೂರು. ಹಾಗಾದ್ರೆ ನಾಲ್ಕುನೂರದ ವರ್ಗಮೂಲ ಅಂದ್ರೆ ಇಪ್ಪತ್ತಾಗ್ತೈತಿ ರಿವರ್ಸ್. ಹಾಗಾದ್ರೆ square root of four hundred equal to ಏನಾಗ್ತೈತಿ? ಟ್ವೆಂಟಿ ಆಗ್ತೈತಿ. So sum of three numbers is twenty. ಮುಗೀತಾ? Question number six over. Next ನೋಡೋಣ ಕ್ವಶನ್ ನಂಬರ್ ಸೆವೆನ್ ನೋಡ್ರಿ.
Seventy five percent of a number ಅಂದರೆ seventy five percent of a number when added to seventy five is equal to a number. ಅಂದರೆ ಒಂದು ಸಂಖ್ಯೆಯ ಶೇಕಡ ಎಪ್ಪತ್ತೈದಕ್ಕೆ ಎಪ್ಪತ್ತೈದನ್ನು ಸೇರಿಸಿದ್ರೆ ಅಥವಾ ಎಪ್ಪತ್ತೈದನ್ನು ಸಂಖ್ಯೆಗೆ ಆ ಸಂಖ್ಯೆಯ ಎಪ್ಪತ್ತೈದು ಶೇಕಡ ಸೇರಿಸಿದ್ರೆ ಆ ಸಂಖ್ಯೆನ ಬರ್ತೈತಿ. ಆ ಸಂಖ್ಯೆ ಯಾವುದು ಅಂತ ಕಂಡುಹಿಡಿಯಬೇಕು. Seventy five percent of a number when added to seventy five is equal to the number is equal to the number the number is question mark. The number ಯಾವುದು ಅಂತ ಕಂಡುಹಿಡಿಯಬೇಕು, ಹೌದಾ? ಆ ನಂಬರ್ ನಮ್ಗೆ ಗೊತ್ತಿಲ್ಲ. Let the number be x, that the number be x ಆಯ್ತಾ? ಹಾಗಾದ್ರೆ ಕೊಟ್ಟಿರೋ ಪ್ರಕಾರ ಸೆವೆಂಟಿ ಫೈವ್ಗೆ seventy five percent of the number ಅಂದಾರ. Seventy five percent of the number ಅಂದ್ರೆ x. Seventy five plus seventy five percent of x equal to x ಬರುತ್ತಂತ ಕೊಟ್ಟಿದ್ದಾರೆ. ಹಾಗಾದ್ರೆ seventy five percent of x ಅನ್ನು ಹೆಂಗೆ ಬರಿತೀವಿ? Seventy five into x divided by hundred ಆಯ್ತಾ? ಇಲ್ಲಿ ಸೆವೆಂಟಿ ಫೈವ್ ಮತ್ತು ಹಂಡ್ರೆಡ್ ಐತಲ್ಲ, twenty five three za twenty five four za, ಕರೆಕ್ಟಾ? ಹಾಗಾದ್ರೆ ಸೆವೆಂಟಿ ಫೈವ್ ಇಲ್ಲೇನು ಉಳಿತ್ರಿ? Three divided by four into x equal to x, ಈ ಕಡೆ ಸೈಡ್ ಎಕ್ಸ್ ಹಂಗೆ ಉಳಿತದೆ. ಹಾಗಾದ್ರೆ ಇಲ್ಲಿ ನೋಡ್ರಿ, ಸೆವೆಂಟಿ ಫೈವ್ ಅಷ್ಟ ಈ ಕಡೆ ಇಟ್ಕೊಳ್ಳೋನು, ಈ ತ್ರೀ ಬೈ ಫೋರ್ ಎಕ್ಸ್ ಅನ್ನ ಆ ಕಡೆ ತೊಗೊಂಡೋಗ್ರಿ, ಹೌದಾ? ಆ ಕಡೆ ಹೋದ್ರೆ ಮೈನಸ್ ಆಗ್ತೈತಿ, x minus three by four into x. ಇದ್ರೊಳಗೆ ಎಲ್ ಸಿ ಎಂ ತೊಗೊಂಡ್ರೆ ಇದು ಹೆಂಗಾಗತ್ತೆ ರೀ? Four into x four x minus three x, four x minus three x ಅಂದ್ರೆ one x divided by four ಇರ್ತೈತಿ. ಇದು ಹೆಂಗಾಗ್ತೈತಿ ನೋಡ್ರಿ, ಇಲ್ಲಿ ಬೇಕಾದ್ರೆ ಬರೀತೀನಿ, four x minus three x divided by four. ಹಾಗಾದ್ರೆ four x minus three x ಅಂದ್ರೆ one x, x by four ಅಥವಾ one by four into x, ಕರೆಕ್ಟಾ? One by four into x equal to seventy five ಅದನ್ನೇ ಬರ್ತೀನಿ ಇಲ್ಲಿ, one by four into x equal to seventy five. So x value ಕಂಡುಹಿಡಿಬೇಕಂದ್ರೆ ಇಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಗುಣಾಕಾರ ಆಗ್ತೈತಿ, four into seventy five or seventy five into four. Answer is x equal to three hundred. With this question number seven is over. So ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಂಬರ್ಸ್ ಮೇಲೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದ, ನಮಸ್ಕಾರ.